ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಧರ್ಮ ಸಂಸ್ಥಾಪನೆ ಮಾಡಲೇಬೇಕಂತ ಅನೇಕರು ಹೋರಾಟ ಮಾಡ್ತಿದ್ದಾರೆ. ಅವರಲ್ಲಿ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರು ಕೂಡ ಒಬ್ಬರು. ಅವರು ಧರ್ಮಸ್ಥಳದ ಶ್ರೀ ಮಂಜುನಾಥನ ಪರಮ ಭಕ್ತರು. ಆದರೆ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕುಕೃತ್ಯಗಳ ವಿರುದ್ಧ ಸಿಡಿದು ಮಾತನಾಡ್ತಾರೆ, ಹೋರಾಟದ ಮೂಲಕ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಹಾಗಿದ್ರೆ ಇವರಿಗೆ ಮಂಜುನಾಥನ ಮೇಲೆ ಅಷ್ಟೊಂದು ಭಕ್ತಿ ಯಾಕೆ? ಇವರು ಧರ್ಮಸ್ಥಳದ ಹೋರಾಟಕ್ಕೆ ಧುಮುಕಿದ್ದು ಯಾವಾಗ? ಅದಕ್ಕೆ ಕಾರಣವಾದ್ರೂ ಏನು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಗಿರೀಶ್ ಮಟ್ಟಣ್ಣನವರು ಮಾತನಾಡಿದ್ರೆ ಗುಂಡು, ಹೋರಾಟ ಕೇಳಿದ್ರೆ ಸಿಡಿಗುಂಡು, ಅನ್ಯಾಯ ಕಂಡ್ರೆ ಸಾಕು ಸಿಡಿದೇಳುವ ಗಂಡು ಅಂತಲೇ ಅನೇಕರು ಭಾವಿಸ್ತಾರೆ. ತೊಟ್ಟಿದ್ದು ಖಾಕಿ, ಆದ್ರೆ ಆ ಖಾಕಿಯೊಳಗೆ ಒಂದು ಕಿಚ್ಚು ಯಾವಾಗಲೂ ಉರಿತಾನೇ ಇತ್ತು. ಅದು ಭ್ರಷ್ಟಾಚಾರದ ವಿರುದ್ಧ, ದೌರ್ಜನ್ಯ ಹಾಗೂ ಅಕ್ರಮದ ವಿರುದ್ಧ. ಈ ಗುಣವೇ ಇವರನ್ನ ಇವತ್ತು ಒಬ್ಬ ಹೋರಾಟಗಾರನನ್ನಾಗಿ ರೂಪಿಸಿದೆ. ಸಾವಿರಾರು ಯುವಜನರಿಗೆ ಮಾರ್ಗದರ್ಶನವೂ ಆಗಿದೆ. ಇವರಿಗೆ ಮತ್ತೊಂದು ಹೆಸರಿದೆ ಗೊತ್ತಾ? ಅದು ಮತ್ತೇನೂ ಅಲ್ಲ, ಬಾಂಬ್ ಎಸ್ ಐ ಅಂತ. ಇದನ್ನ ಇವರು ಪ್ರೀತಿಯಿಂದ ಒಪ್ಕೋತಾರೆ. ಅದೇ ನನ್ನ ಬ್ರ್ಯಾಂಡ್ ಅಂತಾನೂ ಹೇಳ್ತಾರೆ. ಬಾಂಬ್ ಎಸ್ ಐ ಕರೆದದ್ದು ಯಾಕೆ ಅಂತ ನಿಮಗೆ ಗೊತ್ತಿರ್ಬೇಕಲ್ವಾ? ಅದು ಎರಡ್ ಸಾವಿರದ ಮೂರರ ನವೆಂಬರ್ ಒಂದನೇ ತಾರೀಕು. ಅವತ್ತು ಶಾಸಕರ ಭವನದ ಶೌಚಾಲಯದಲ್ಲಿ ಎರಡು ಹುಸಿ ಬಾಂಬ್ಗಳನ್ನ ಇಟ್ಟಿದ್ರು. ಈ ವೇಳೆ ಗಿರೀಶ್ ಅವರು ಕಲಬುರಗಿ ಜಿಲ್ಲೆಯ ನರೋನಾ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು. ರೈಫಲ್ ಶೂಟಿಂಗ್ ತರಬೇತಿಗೆ ಅಂತ ಬೆಂಗಳೂರಿಗೆ ಬಂದಿದ್ರು. ಈ ವೇಳೆ ತನ್ನ ಇಬ್ಬರು ಸಹಚರರ ಜೊತೆ ಶಾಸಕರ ಭವನಕ್ಕೆ ಬಂದು ಎರಡು ಹುಸಿ ಬಾಂಬ್ಗಳನ್ನ ಇಟ್ಟು ಎಸ್ಟಿಡಿ ಬೂತ್ ಮೂಲಕ ವಿಧಾನಸೌಧ ಠಾಣೆಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸ್ತಾರೆ. ಬೂತ್ನಲ್ಲಿ ಹೆಲ್ಮೆಟ್ ಮರೆತು ಹೋಗಿದ್ದ ಆರೋಪಿಗಳು ಮತ್ತೆ ಆ ಹೆಲ್ಮೆಟ್ ತೆಗೆದುಕೊಂಡು ಹೋಗಲು ವಾಪಸ್ಸಾದಾಗ ಬೈಕಿನ ನಂಬರ್ ಬರೆದಿಟ್ಟುಕೊಂಡಿದ್ದ ಬೂತ್ ಮಾಲೀಕರು ವಿವರಗಳನ್ನ ಪೊಲೀಸರಿಗೆ ಕೊಟ್ಬಿಟ್ರು. ಆ ವಿವರಗಳ ಆಧಾರದ ಮೇಲೆ ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸ್ತಾರೆ. ಹದಿಮೂರು ವರ್ಷಗಳ ಸುದೀರ್ಘ ವಿಚಾರಣೆಯ ನಂತರ ನ್ಯಾಯಾಲಯ ಗಿರೀಶ್ ಮಟ್ಟಣ್ಣನವರ್ ಸೇರಿ ಮೂವರನ್ನು ಆರೋಪ ಮುಕ್ತಗೊಳಿಸಿತು. ಇದೆಲ್ಲ ಹಳೆ ಕಥೆ. ಈ ಆರೋಪದಿಂದ ಇವರು ಮುಕ್ತರಾಗಿದ್ದಾರೆ. ಸದ್ಯ ಅನ್ಯಾಯ ಭ್ರಷ್ಟಾಚಾರಗಳ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದಾರೆ. ಇಲ್ಲೊಂದು ವಿಷಯ ಏನಂದ್ರೆ, ಇವರು ಹುಸಿ ಬಾಂಬ್ ಇಟ್ರಲ್ಲ ನೋಡಿ, ಆಗ ಇವರಿಗೆ ಲೆಕ್ಕವಿಲ್ಲದಷ್ಟು ಅಭಿಮಾನಿಗಳು ಹುಟ್ಕೊಂಡ್ರು. ಇವರ ಪತ್ನಿ ಕೂಡ ಆಗ್ಲೇ ಇವರ ಅಭಿಮಾನಿಯಾಗಿದ್ದಂತೆ. ಇನ್ನೊಂದು ವಿಚಾರ ಅಂದ್ರೆ, ಇವರು ಜೈಲಿನಲ್ಲಿದ್ದಾಗ ಮಾಜಿ ಸಚಿವ ಜಾರ್ಜ್ ಫೆರ್ನಾಂಡಿಸ್ ಪತ್ರ ಬರೆದು ಪ್ರಶಂಸೆ ವ್ಯಕ್ತಪಡಿಸಿದ್ರಂತೆ. ಇದೆಲ್ಲ ಆದಮೇಲೆ ಜೈಲಿನಿಂದ ಆಚೆ ಬಂದ್ರು, ಬಿಜೆಪಿಗೆ ಸೇರ್ಪಡೆಯೂ ಆದ್ರು. ಆಗ ಇವರಿಗೆ ಎಷ್ಟೊಂದು ಮಹಿಳಾ ಅಭಿಮಾನಿಗಳು ಇದ್ರು ಅಂದ್ರೆ, ಪ್ರತಿದಿನ ಇವರಿಗೆ ಪ್ರೇಮ ಪತ್ರಗಳು ಬಿಜೆಪಿ ಕಚೇರಿಗೆ ಬರ್ತಾ ಇದ್ವಂತೆ. ಇದನ್ನ ನೋಡಿ ನೋಡಿ ಸಾಕಾದ ಬಿ ಎಲ್ ಸಂತೋಷ್ ಅದೊಂದು ದಿನ, ಗಿರೀಶ್ ನೀನು ಬೇಗ ಮದುವೆ ಮಾಡ್ಕೊಳ್ಳಪ್ಪ, ಈ ಲೆಟರ್ಗಳು ಬರೋ ಕಾಟ ತಪ್ಪತ್ತೆ ಅಂದ್ರಂತೆ. ಆಮೇಲೆ ಹುಡುಗಿ ನೋಡೋ ಕೆಲಸ ಶುರುವಾಯ್ತು, ಮದ್ವೆನೂ ಆಯ್ತು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ ಕೇಳಿ. ಇವರು ಹೋರಾಟ ಮಾಡ್ತಿದ್ದಾರೆ, ಅನ್ಯಾಯದ ವಿರುದ್ಧ ಸಿಡಿದೇಳ್ತಿದ್ದಾರೆ. ಅದರಲ್ಲೂ ಇವರು ಹೆಚ್ಚಾಗಿ ಧ್ವನಿ ಎತ್ತುತ್ತಾ ಇರೋದು ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಅತ್ಯಾಚಾರ, ಅನಾಚಾರ, ದೌಲತ್ತು, ದೌರ್ಜನ್ಯಗಳ ವಿರುದ್ಧ.
ಅದರಲ್ಲೂ ಸೌಜನ್ಯ ಹತ್ಯೆ ವಿರುದ್ಧ ಮಾಡಿದ, ಈಗಲೂ ಮಾಡ್ತಾ ಇರೋ ಹೋರಾಟ ಕಡಿಮೆಯದ್ದಲ್ಲ. ಮತ್ತೊಬ್ಬ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಸೇರಿ ರೂಪಿಸಿದ ಹೋರಾಟ ನಿಜಕ್ಕೂ ಮೆಚ್ಚುವಂಥದ್ದು. ಇವತ್ತು ಗಿರೀಶ್ ಅವರು ಧರ್ಮಸ್ಥಳ ಹಾಗೂ ಅವರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ ಅನ್ನೋದೇನೋ ಸರಿ, ಆದ್ರೆ ಒಂದು ಅಚ್ಚರಿ ವಿಚಾರ ಏನಂದ್ರೆ girish mattannavr ಮದುವೆ ಮಾಡ್ಕೊಂಡದ್ದು ಎಲ್ಲಿ ಗೊತ್ತಾ? ಇದೇ ಧರ್ಮಸ್ಥಳದಲ್ಲಿ. ಇದು ನಿಜಕ್ಕೂ ಕೇಳೋಕೆ ಅಚ್ಚರಿಯಾದ್ರೂ ಸತ್ಯ. ಆದ್ರೆ ಅಲ್ಲಿ ನಡೆವ ಸಾಮೂಹಿಕ ವಿವಾಹದಲ್ಲಿ ಅಲ್ಲ, ಬದಲಿಗೆ ಇಲ್ಲೇ ಇರುವ ಕಲ್ಯಾಣ ಮಂಟಪವೊಂದರಲ್ಲಿ. ಜೊತೆಗೆ ಅವರ ಆಶೀರ್ವಾದವನ್ನು girish mattannavr ಅವತ್ತು ಪಡೆದರು. ಇನ್ನು ಇವತ್ತಿಗೂ ಇವರ ಮನೆಯಲ್ಲಿ ಮಂಜುನಾಥನ ಒಂದು ನಾಣ್ಯವಿದೆ. ಅದನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಬಂದಿದ್ದಾರೆ. ಹೀಗಿದ ಮೇಲೆ ಇವರಿಗೆ ಯಾಕೆ ಧರ್ಮಸ್ಥಳದ ವಿಚಾರದಲ್ಲಿ ಇಷ್ಟೆಲ್ಲ ಮಾತನಾಡ್ತಾರೆ ಅಂದ್ರ, ಖಂಡಿತ ಇವರು ಧರ್ಮಸ್ಥಳದ ವಿರುದ್ಧ ಮಾತನಾಡ್ತಿಲ್ಲ. ಇವರ ಕೋಪ ತಾಪ ಏನಿದ್ರೂ ಅಲ್ಲಿನ ಕೆಲವರು ಮಾಡ್ತಾ ಇರೋ ಅಧರ್ಮದ ಕೆಲಸಗಳ ಬಗ್ಗೆ. ಇನ್ನು ಇವತ್ತಿಗೂ ಗಿರೀಶ್ ಅವರು ಧರ್ಮಸ್ಥಳದ ಮಾರ್ಗವಾಗಿ ಹೋದ್ರೆ ದೇಗುಲದ ದ್ವಾರದ ಬಳಿ ಇಳಿದು ಕೈ ಮುಗಿದೆ ಮುಂದೆ ಹೋಗೋದು. ಅಷ್ಟೊಂದು ಭಕ್ತಿಯನ್ನ ಮಂಜುನಾಥನ ಮೇಲೆ ಗಿರೀಶ್ ಅವರು ಹೊಂದಿದ್ದಾರೆ. ಇನ್ನು ಅನೇಕ ಬಾರಿ ಮಂಜುನಾಥ ತಮ್ಮ ಕೈ ಹಿಡಿದಿದ್ದಾನೆ ಅಂತಾನೂ ಗಿರೀಶ್ ಅವರು ಹೇಳ್ತಾರೆ. ಅದು ಹೇಗಂದ್ರೆ, ಇವರಿಗೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಕಂಠೀರವ ಸ್ಟುಡಿಯೋದ ಚೇರ್ಮನ್ ಆಗಿದ್ರು. ಆಗ ಇವರಿಗೆ ಯಾವುದಾದ್ರೂ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಬೇಕು ಅಂತ ಅನಿಸುತ್ತೆ. ಆಗ ಇವರು ಏನ್ ಮಾಡಿದ್ರಂತೆ, ಶ್ರೀ ಮಂಜುನಾಥನಿಗೆ ಹರಕೆ ಹೊತ್ತುಕೊಂಡ್ರಂತೆ. ಇದಾಗಿ ಕೆಲವೇ ದಿನಕ್ಕೆ ಇವರು ಕೂಡ ಅಧ್ಯಕ್ಷರಾಗಿ ನೇಮಕಗೊಂಡ್ರಂತೆ. ಅದನ್ನ ಈಗಲೂ ನೆನಪು ಮಾಡ್ಕೋತಾರೆ. ಆದ್ರೆ ಇವರಿಗೆ ಅಸಹನೆ ಇರೋದು ಮೊದಲೇ ಹೇಳಿದಂತೆ ಅವರ ಮೇಲಷ್ಟೇ, ಅವರ ಮೇಲಿರುವ ಆಪಾದನೆಗಳ ಮೇಲೆ ಮಾತ್ರ. ಇಂತಹ ಹೋರಾಟದ ಗುಣ ಗಿರೀಶ್ ಅವರಿಗೆ ಬಂದಿದ್ದಾದ್ರೂ ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಕು ಮುನ್ನ ಇವರು ಈ ಹುದ್ದೆಗೆ ಹೇಗೆ ಬಂದ್ರು ಅನ್ನೋದನ್ನ ನೋಡೋಣ. ಅದು ಎರಡ್ ಸಾವಿರದ ಇಸವಿಯ ಮಾತು. ಆಗ ಸರ್ಕಾರ ಪಿ ಎಸ್ ಐ ಹುದ್ದೆಗೆ ಅರ್ಜಿ ಕರೆದಿತ್ತು. ಆಗ ಇವರ ತಂದೆ ಒಂದು ಅಪ್ಲಿಕೇಶನ್ ತಂದು ಗಿರೀಶ್ ಅವರ ಅಣ್ಣನಿಗೆ ಹಾಕುವಂತೆ ಹೇಳಿದ್ರು. ಆದ್ರೆ ಅದ್ಯಾಕೋ ಏನೋ ಅವರು ಅರ್ಜಿ ಹಾಕಲ್ಲ. ಆ ಅಪ್ಲಿಕೇಶನ್ ಅನ್ನ ಗಿರೀಶ್ ಅವರು ತುಂಬಿ ಹಾಕ್ತಾರೆ. ಕಷ್ಟಪಟ್ಟು ಓದಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದ್ರು. ಆದ್ರೆ ಆ ಖುಷಿ ಹೆಚ್ಚು ದಿನ ಉಳಿಯಲಿಲ್ಲ. ಯಾಕಂದ್ರೆ ಕೆಲವರು ಈ ಫಲಿತಾಂಶದ ವಿರುದ್ಧ ಹೈಕೋರ್ಟ್ನಲ್ಲಿ ಸ್ಟೇ ತಂದ್ರು. ಇದೇ ವೇಳೆ ಏನಾಗತ್ತೆ, ಗುಜರಾತ್ನಲ್ಲಿ ಭೂಕಂಪ ಆಗತ್ತೆ. ಇದಕ್ಕೆ ಕರಗಿದ ಗಿರೀಶ್ ಹಾಗೂ ಸ್ನೇಹಿತರು ಧಾರವಾಡದಲ್ಲಿ ಓಡಾಡಿ ನಿಧಿ ಸಂಗ್ರಹ ಮಾಡ್ತಾರೆ. ಗುಜರಾತ್ಗೆ ತೆರಳಿ ರೆಡ್ ಕ್ರಾಸ್ ಸಂಸ್ಥೆ ಜೊತೆ ಸೇರಿ ಸಂತ್ರಸ್ತರಿಗೆ ನೆರವಾಗ್ತಾರೆ. ಸರಿ, ಇದನ್ನ ಮುಗಿಸಿಕೊಂಡು ವಾಪಸ್ ಊರಿಗೆ ಬರ್ತಾರೆ. ಇದಾದ ಮೂರೇ ದಿನದಲ್ಲಿ ಸ್ಟೇ ತೆರವಾಗತ್ತೆ. ಆಳಂದಕ್ಕೆ ಮೊದಲ ಪೋಸ್ಟಿಂಗ್ ಆಗತ್ತೆ. ಬಳಿಕ ಹಲವಾರು ಕಡೆಗಳಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಯಡ್ರಾಮಿ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಒಬ್ಬ ಪುಡಾರಿಯನ್ನ ಬೆಂಡೆತ್ತಿ ಎತ್ತಾಕೊಂಡು ಬಂದು ಒಂದು ಕೇಸ್ ಹಾಕ್ತಾರೆ. ಆದ್ರೆ ಇದರಿಂದ ಮೇಲಾಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಯಾಕಂದ್ರೆ ಅರೆಸ್ಟ್ ಆಗಿದ್ದವನು ಧರ್ಮಸಿಂಗ್ ಅವರಿಗೆ ಆಪ್ತನಾಗಿದ್ದನಂತೆ. ಇದರಿಂದ ಮೇಲಿನವರು, ಸಾಹೇಬ್ರು ನಾಳೆ ಯಡ್ರಾಮಿಗೆ ಬರ್ತಾರೆ, ನೀನು ಹೋಗಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ಆದೇಶವನ್ನ ಕೊಟ್ರಂತೆ. ಅದರಂತೆ ಆವತ್ತು ಯಡ್ರಾಮಿಗೆ ಬಂದಾಗ್ಲೂ ಅದೇ ಅಧಿಕಾರಿ ಧರ್ಮಸಿಂಗ್ ಕಾಲಿಗೆ ಬೀಳುವಂತೆ ವೈರ್ಲೆಸ್ ಮೂಲಕ ಮೆಸೇಜ್ ಕೊಟ್ರಂತೆ. ಆದ್ರೂ ಇವರು ಜಗ್ಗಲಿಲ್ಲ. ಇದರಿಂದ ಮಾರನೇ ದಿನವೇ ನರೋಣ ಠಾಣೆಗೆ ವರ್ಗಾವಣೆ ಮಾಡಲಾಯಿತು. ಅಲ್ಲೂ ಕೂಡ ಕಾಟ ತಪ್ಪಲಿಲ್ಲ.
ಹಿರಿಯ ಅಧಿಕಾರಿಗಳಿಂದ ಮೇಲಿಂದ ಮೇಲೆ ಮೆಮೋಗಳು ಬರ್ತಾನೆ ಇದ್ವಂತೆ. ಇದರಿಂದ ಬೇಸತ್ತು ಹೋದ ಇವರು ಅದೊಂದು ದಿನ ಒಂದು ತೀರ್ಮಾನಕ್ಕೆ ಬಂದುಬಿಟ್ರು. ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕು, ಇಲಾಖೆಯಲ್ಲಿ ನನ್ನಂತೆ ಅದೆಷ್ಟೋ ಕೆಳಹಂತದ ಅಧಿಕಾರಿಗಳು ಇಂತಹ ನೋವನ್ನು ಅನುಭವಿಸ್ತಾ ಇದ್ದಾರೆ, ಇದಕ್ಕೆ ಕೊನೆ ಹಾಡಬೇಕು ಅಂತ ಹೀಗೆ ಹುಸಿ ಬಾಂಬ್ ಇಟ್ಟಿದ್ರು. ಇದರಿಂದ ಜೈಲಿಗೂ ಹೋದ್ರು. ಇದರ ನಡುವೆಯೇ ಅವರು ಕೆಪಿಎಸ್ಸಿ ಪರೀಕ್ಷೆ ಕೂಡ ಬರೆದಿದ್ರು. ಇವರು ಜೈಲಿನಲ್ಲಿ ಇದ್ದಾಗಲೇ ಫಲಿತಾಂಶ ಬಂದಿತ್ತು. ನಲವತ್ತಾರನೇ ರ್ಯಾಂಕ್ ಕೂಡ ಬಂದಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಸರ್ಕಾರಿ ಕೆಲಸದ ಮೇಲೆ ಇವರಿಗೆ ಆಸಕ್ತಿನೇ ಹೊರಟು ಹೋಗಿತ್ತು. ಇನ್ನು ಜೈಲಿನಿಂದ ಬರ್ತಾ ಇದ್ದಂತೆ ಇವರು ಸೆಲೆಬ್ರಿಟಿ ಆಗೋಗಿದ್ರು. ಜನರ ದಂಡು ಇವರು ಹೋದಲ್ಲಿ ಬಂದಲ್ಲಿ ಬರತೊಡಗಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಬಿಜೆಪಿಯನ್ನು ಸೇರ್ತಾರೆ. ಇಲ್ಲಿಂದ ಹೋರಾಟ ಶುರುವಾಯಿತು. ಪಕ್ಷದ ಯುವ ಪಡೆಯನ್ನ ಕಟ್ಕೊಂಡು ಲೆಕ್ಕ ಕೊಡಿ ಚಳುವಳಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾರೆ. ಬಳಿಕ ರಾಜ್ಯ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾಗಿ ನೇಮಕಗೊಳ್ತಾರೆ. ಇದಾದ ಮೇಲೆ ಕನ್ನಡ ಚಿತ್ರರಂಗ ಇವರನ್ನ ಕೈಬೀಸಿ ಕರೀತು. ನಿರ್ದೇಶಕ ಗುರುಪ್ರಸಾದ್ ಇವರಿಗೆ ಮಠ ಸಿನಿಮಾದಲ್ಲಿ ಅತಿಥಿ ಪಾತ್ರವನ್ನ ಕೊಟ್ರು. ಬಳಿಕ ತಮಸ್ಸು, ಭೀಮಾ ತೀರದಲ್ಲಿ ಮುಂತಾದ ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಟ್ರು. ಇನ್ನು ಇವರಿಗೆ ಒಂದು ಅಪವಾದ ಕೂಡ ಅಂಟ್ಕೊಳ್ತು. ಅದೇನಂದ್ರೆ ಅಲ್ಲಿ ಇಲ್ಲಿ ಇವರು ದುಡ್ಡೆತ್ತಿದ್ದಾರೆ ಅಂತ. ಆದ್ರೆ ಪಾಪ ಅವರ ಸಂಕಷ್ಟ ಅವರಿಗೆ ಗೊತ್ತಿತ್ತು. ಸಣ್ಣ ಪುಟ್ಟ ಮೆಮೊರೆಂಡಮ್ ಮಾರೋದು, ಉಪ್ಪಿನಕಾಯಿ ಮಾರ್ಕೊಂಡು ಜೀವನ ಸಾಗಿಸ್ತಿದ್ರು. ಇನ್ನು ಇವರಿಗೆ ಹೋರಾಟದ ಕಿಚ್ಚು ಹೇಗೆ ಬಂತು ಅನ್ನೋದನ್ನು ಹೇಳ್ತೀವಿ ನೋಡಿ. ಇವರು ಹಾವೇರಿ ಜಿಲ್ಲೆಯ ಕಳಸೂರು ಗ್ರಾಮದವರು. ಇವರ ತಂದೆ ಹುಟ್ಟು ಹೋರಾಟಗಾರರು. ಕರ್ನಾಟಕ ವಿವಿಯಲ್ಲಿ ದಿನಗೂಲಿ ನೌಕರರಾಗಿದ್ದ ಅವರು ಸದಾ ಕಾರ್ಮಿಕರ ಪರ ಹೋರಾಟ ಮಾಡ್ತಿದ್ರಂತೆ. ಅವರ ಹೋರಾಟದ ಫಲವಾಗಿ ಸಾವಿರಾರು ದಿನಗೂಲಿ ನೌಕರರಿಗೆ ಕೆಲಸ ಖಾಯಮಾಯ್ತಂತೆ. ಹೀಗೆ ಮನೆಯಲ್ಲಿ ಅಪ್ಪನ ಹೋರಾಟ ನೋಡ್ತಾ ಬೆಳೆದ ಇವರು ಈಗಲೂ ಇದನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಸರಿ, ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪರಿಚಯ ಹೇಗಾಯಿತು, ಸೌಜನ್ಯ ಪರ ಹೋರಾಟಕ್ಕೆ ಹೇಗೆ ಇಳಿದ್ರು ಗೊತ್ತಾ? ಅದು ಎರಡ್ ಸಾವಿರದ ಇಪ್ಪತ್ಮೂರರ ಮಾತು. ಆಗ ಸೌಜನ್ಯ ಪ್ರಕರಣದಲ್ಲಿ ಸಿಬಿಐ ತನ್ನ ತೀರ್ಪು ಪ್ರಕಟ ಮಾಡತ್ತೆ. ಆಗ ಎಲ್ಲಾ ಕಡೆ ಪ್ರತಿಭಟನೆ ನಡೆಯುತ್ತೆ. ಆಗ ಇದರ ನೇತೃತ್ವ ವಹಿಸಿದ್ದವರು ಇದೇ ಮಹೇಶ್ ಶೆಟ್ಟಿ ತಿಮರೋಡಿ. ಆಗ ಅನೇಕರು ತಿಮರೋಡಿ ಅವರ ವಿರುದ್ಧ ಇಲ್ಲ ಸಲ್ಲದ ಹೋರಾಟವನ್ನ ಮಾಡ್ತಾರೆ. ಇದರಿಂದ ಗಿರೀಶ್ ಕೇಸ್ಗೆ ಸಂಬಂಧಪಟ್ಟ ದಾಖಲೆಗಳನ್ನ ತರಿಸ್ಕೊಳ್ತಾರೆ. ಇದರ ಬಗ್ಗೆ ಸುದೀರ್ಘ ಅಧ್ಯಯನ ಮಾಡಿ ತಿಮರೋಡಿ ಅವರೊಟ್ಟಿಗೆ ಹೋರಾಟಕ್ಕೆ ಇಳಿತಾರೆ. ಇವತ್ತಿಗೂ ಗಿರೀಶ್ ಅವರು ಹೋರಾಟವನ್ನೇ ಬದುಕು ಅಂದ್ಕೊಂಡಿದ್ದಾರೆ. ಮನೆಯವರಿಗೂ ಇದನ್ನೇ ಹೇಳಿದ್ದಾರೆ. ಇವರ ಹೋರಾಟಕ್ಕೆ ಪತ್ನಿ ಮಕ್ಕಳು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದು ಎಂಥದ್ದೇ ಸಂದರ್ಭ ಬರಲಿ, ನ್ಯಾಯ ಬಿಟ್ಟು ಅನ್ಯ ದಾರಿಯಲ್ಲಿ ನಡೆಯಲ್ಲ ಅಂತಿದ್ದಾರೆ. ಇವರ ಪ್ರತಿ ಹೋರಾಟಗಳಿಗೂ ಜಯ ಸಿಗ್ಲಿ ಅಂತ ಹೇಳೋಣ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.